ಹಲೋ.
ಅತ್ತೆ ಹೇಳಿ.
ಹೋದ್ರಾ?
ಅತ್ತೆ ಬಂದೋಕಣತೆ. ಆಯಿತು, ಕಾರ್ಯ ಎಲ್ಲವ ಹಾಲು ಕುಸ್ತು, ಮಾವ ಹೋಟ್ಲಿಂದ ಊಟ ತರಿಸಿತ್ತು, ಎಲ್ಲ ಊಟ ಮಾಡ್ದು.
ಹ್ಞೂ ಸರಿ ಕಣಪ್ಪ, ಅದಕ್ಕೆ ಕೇಳಿದೆ ಹೋದ್ರ ಹೆಂಗೆ ಅಂದ್ಬಿಟ್ಟು.
ಹಾಂ, ಬಂದಿದ್ದೀವಿ ಬಂದಿದ್ದೀವಿ ಅತ್ತೆ.
ಬರೋದು ಎಷ್ಟೊತ್ತು ಬರ್ತೀರಪ್ಪ?
ಬರ್ತೀವಿ ಅತ್ತೆ. ಹ್ಮ್, ಅಪ್ಪ ಅಮ್ಮ ಎಲ್ಲ ಸಂಜೆ ಸಂಜೆಗೆ ಹೋಯ್ತೀನಿ ಅಂದೆ, ಅದಕ್ಕೆ ಬೆಳಿಗ್ಗೆ ಹೊಂಟೋಗು ಅಂತವ್ರೆ ಅತ್ತೆ. ಹೆಂಗೋ ಬರೋದು ಬಂದೀವಲ್ಲ, ಅದಕ್ಕೆ ಇವತ್ತೊಂದು ದಿವಸ ಇದ್ಬಿಟ್ಟು ಬರ್ತೀವಿ. ಏನು ತೊಂದರೆ ಇಲ್ಲ ತಾನೇ ನಿಮ್ಗೆ ಇರೋಕ್ಕೆ?
ಏನೂ ಇಲ್ಲಪ್ಪ, ಏನೂ ಇಲ್ಲ ಕತೆ, ಬನ್ನಿ ಇದ್ಬಿಟ್ಟೆ ಬನ್ನಿ, ಏನಿಲ್ಲ ಇರ್ತೀನಿ.
ಏನಿಲ್ಲ, ಡೋರ್ ಕ್ಲೋಸ್ ಮಾಡ್ಕೊಂಡು ಮಲ್ಕೊಳ್ಳಿ ಅತ್ತೆ, ಬೆಳಿಗ್ಗೆ ಬಂದ್ಬಿಡ್ತೀವಿ ಹೊತ್ತಂತೇನೆ.
ಸರಿ ಕಣಪ್ಪ, ಸರತು ಆಯಿತು.
ಇನ್ನೇನತ್ತೆ?
ನನ್ನ ಸುದ್ದಿ ಏನಾದ್ರು ಮಾತಾಡ್ದ?
ಅದೇ ಸುಮ್ಮನೆ ನೀವು ಬೇಜಾರು ಮಾಡ್ಕೋಬೇಡಿ, ಈಗ ಏನು ಮಾತಾಡೋದು ಸರಿ ಬರೋಕಿಲ್ಲ. ಹೊಸಿ ಸುಮ್ಕಿರಿ, ಸುಮ್ಮನೆ ಅದು ಯಾಕೆ ಬೇಕು? ನಾನು ಹೇಳ್ದಲ್ಲ ಅವತ್ತೇ ಹಾಲು ಕುಸ ಕರೆಯಕ್ಕೆ ಅಂತ ಮಾಡಿತ್ತಲ್ಲ, ಆಗ ಹೇಳ್ದೆ ಅಂದ್ಬಿಟ್ಟು ಏನು ಮಾಡಿದ್ರು ಅತ್ ಮಾವ ಯಾಕೋ ಮನ್ಸು ಕೊಡ್ತಾಯಿಲ್ಲ ಅತ್ತೆ. ನೀವು ಸುಮ್ಮನಿರಿ, ನೀವು ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಹೇಳೋದು ಸುಮ್ಕಿರಿ ಅತ್ತೆ, ಸರಿ ಆಯ್ತದೆ ಎಲ್ಲವ, ಎಲ್ಲ ಸರಿ ಆಯ್ತದೆ. ಅವ್ರ ಮನಸ್ಸು ತಿಳಿಯಲಿ ಸುಮ್ಕಿರಿ. ಒಂಥರ ಬೇಜಾರಲ್ಲಿ ಇಷ್ಟೆಲ್ಲ ಆದಮೇಲೆ ಒಂಥರ ಯಾರಿಗಾದ್ರೂ ಬೇಜಾರಾಯ್ತದೆ ಅಲ್ವತ್ತೆ, ನಾವು ಅರ್ಥ ಮಾಡ್ಕೋಬೇಕಲ್ವಾ?
ಹ್ಞೂ ಕಣಪ್ಪ, ಹ್ಞೂ ನನಗೂ ಅರ್ಥ ಆಯ್ತದೆ ಮಗ, ಆಯಿತು ಬಿಡು, ಏನು ಮಾತಾಡಕ್ಕೆ ಹೋಗ್ಬೇಡ, ತಿರ್ಗಾ ತಲೆಗೆಡ್ಸ್ಕೊಬಿಟ್ಟರು, ಏನು ಮಾತಾಡಕ್ಕೆ ಹೋಗ್ಬೇಡ ಬಿಡು ಸರತು.
ಸರಿ ಅತ್ತೆ, ಮತ್ತೆ ಮಾಡ್ತೀನಿ ರೀ.
ಹ್ಞೂ ಆಯಿತು ಕಣಪ್ಪ. ಇದು ಯಾರಿದು ಹೊಸ ನಂಬರಲ್ಲಿ ಫೋನ್ ಮಾಡಾರಲ್ಲ? ಹ್ಞೂ ತಡು, ಯಾರು ನೋಡದ. ಹಲೋ.
ಹಾಯ್ ಡಾರ್ಲಿಂಗ್, ಹೇಗಿದ್ದೀಯಾ?
ಹಲೋ.
ಹಾಯ್ ಡಾರ್ಲಿಂಗ್, ನಾನು ಮಾತಾಡ್ತಾ ಇರೋದು ಯಾರು ಅಂತ ಗೊತ್ತಾಗ್ಲಿಲ್ವಾ? G M sir.
ಥೂ ನೀನು ಹೇಗೆ ಬೆಂಕಿ ಇಕ್ಕ ಮುಂಡೆ ಮಗನೇ. ಅಲ್ಲ, ಸಿಮ್ ಬದಲಾಯಿಸರು, ನಿಮ್ಮ ನಂಬರ್ ಬದಲಾಯಿಸಿದ್ರು ಫೋನ್ ಮಾಡಿದಿಲ್ಲ, ಯಾರು ತಗಿಸ್ಕೊಂಡೆ ನೀನು?
ಏನು ಡಾರ್ಲಿಂಗ್, ಅಷ್ಟು ಗೊತ್ತಾಗಲ್ಲ ಅನ್ಕೊಬಿಟ್ಟಿದ್ದೀನಿ ನನಗೆ? ನೀನು ಯಾವ ನಂಬರ್ ಚೇಂಜ್ ಮಾಡಿದ್ರು ನೀನು ಎಲ್ಲಿದ್ರು ನನಗೆ ಗೊತ್ತಾಗುತ್ತೆ, ಸರಿನಾ? ನಾನು ನಿನ್ನಷ್ಟು ದಡ್ಡ ಅಲ್ಲ, ಓಕೆ? ನನ್ನನ್ನೇ ಮೋಸ ಮಾಡೋಕೆ ನೋಡಿದ್ರೆ ನಿನಗೆ ಸರಿಯಾಗುತ್ತೆ ಕೆಲಸಗಳು. ಏನು ನೀನು ನೀನೇ ದೊಡ್ಡ ಬ್ರಿಲಿಯಂಟ್ ಅನ್ಕೊಬಿಟ್ಟಿದ್ಯಾ? ನನ್ನ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ನಂಬರ್ ಚೇಂಜ್ ಮಾಡಿದ್ಯಾ? ಎಷ್ಟು ದಕ್ಷತೆ ಇರ್ಬೇಕು ನಿನಗೆ, ಹಾಂ? ಎಷ್ಟಿರ್ಬೇಕು ಹೇಳು ನಿನಗೆ? ಭಾಳ ದುರಂಕಾರ ತೋರ್ತಾ ಇದೆಯಾ ನೀನು.
ಏನು ದುರಂಕಾರ ತೋರ್ತಾ ಇದ್ದಾನು? ಏನು ದುರಂಕಾರ ತೋರ್ತಾ ಇದ್ದಾನು? ಅಲ್ಲ, ನಿಜಕ್ಕೂ ಇಂದು ಅತಿ ಆಗೋಯ್ತದೆ ನಿಂದು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಫೋನ್ಗೆ ಇನ್ನೊಂದ್ಸತಿ ಮಾಡಿದ್ರೆ ನಾನು ಹೊಳಿ ಮೈನ್ಗೆ ಹೇಳ್ತೀನಿ ನಾನು, ಗೊತ್ತಾ? ನಾನು ಸುಮ್ಮನೆ ಇರಕ್ಕಿಲ್ಲ, ನನಗೆ ಯಾರೂ ಇಲ್ಲ ಹೇಳೋ ಕೇಳೋರು ಅನ್ಕೊಂಬಿಟ್ಟಿದ್ಯಾ? ಈಗ ಎಲ್ಲ ಅವರೇ ಎಲ್ಲರೂ ಕೂಡ ನಾನು ಚೆನ್ನಾಗಿವ್ನಿ. ಓ ಹೇಳ್ತೀನಿ ಸುಮ್ಕಿನ, ನಾನು ಮೈನ್ ನಂಬರ್ ಕೊಟ್ರೆ ಒಂದೇ ಸತಿ ಅದು ಅದು ಒಳಿಕಾಗಿಸ್ತಾರೆ. ನಾನೇನು ಹೋಳಿ ಅಂತವೇನು?
ವಾಟ್ ಅಳಿಮಯ್ಯ? ಯಾವ ಅಳಿಮಯ್ಯ? ಯಾವ ಅಳಿಮಯ್ಯ ಇದ್ದಾನೆ?
ಯಾರು ಇರಲಿ, ನಿನಗೆ ಯಾಕೆ? ತಿಕ್ಕ ಮುಚ್ಕೊ ಫೋನ್ ಮಾಡ್ಕೊ. ಓ ಅಲ್ಲ, ಯಾವ ನಂಬರ್ ಬದಲಾಯಿಸಿದ್ರು ಫೋನ್ ಮಾಡ್ತಾರೆ, ನಿನ್ಗೆ ಗೊತ್ತಾದಂತ ನಂಬರು?
ಅದೇ ನನ್ನ ಬುದ್ಧಿವಂತಿಕೆ. ಯಾವ ಥರ ನಂಬರ್ ತಗೊಳ್ತೀನಿ ಏನು ಅಂತ ಎಲ್ಲ ನಿನ್ಗೆ ಡೀಟೇಲ್ ಕೊಡೋಕ್ಕಾಗುತ್ತಾ? ಊಟಕ್ಕೆ ಫೋನ್ ಬಂದಿದೆ ಅಲ್ವಾ, ಇವಾಗ ಮಾತಾಡು, ಏನು ಸಮಾಚಾರ?
ನಿನ್ ಕುಟ್ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ, ನಿನ್ನಿಂದ ನನ್ನ ಜೀವನ ಹಾಳಾಯ್ತು. ಲೋಪರ್ ನನ್ನ ಮಗನೇ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಹದಿನಾರು ಸತಿ ಫೋನ್ ಮಾಡ್ತಾನೆ, ಹದಿನಾರು ಸತಿ. ಅಲ್ಲ, ನಿನ್ಗೇನು ಬುದ್ಧಿ ಇರೋ ನಿನಗೆ? ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ನೀನ. ಓ ಹೆಂಗಾಡ್ತಾ ನೋಡು, ಹೆಂಗಾಡ್ತಾನೆ ಅಂತ ಹೇಳ್ಬೇಕಾ ನಿಮ್ಮ ಅಳಿ ಮೈನ್ಗೆ ಹೇಳು.
ಯಾವ ಅಳಿಮಯ್ಯ ಹೇಳು ನೋಡು. ನಾನು ಸುದ್ದಿಗೆ ಯಾರು ಬರ್ತಾರೋ ಅವ್ರನ್ನ ನಾನು ಜೀವಂತವಾಗಿ ಇಡ ಇರಕ್ಕೆ ಬಿಡಲ್ಲ, ಅವ್ನು ಸಾಯಿಸ್ಬಿಡ್ತೀನಿ ನಾನು, ಗೊತ್ತಾ?
ಹಾಂ ಸಾಯಿಸಿಯ ನೀನು? ಸಾಯಿಸ್ಬಿಟ್ಟಿಯಾ? ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಇದ್ದೀಯಾ? ಸಾಯಿಸಗಂಟ ಕಡಲೆಪುರಿ ತಿನ್ಕೊಂಡು ಕೂತಿರ್ತಾರೆ ಅಲ್ಲವೇ? ನೀನು ಅಬ್ನೇ ಬುಧವಂತ ಎಲ್ಲರೂ ದಡ ಮುಂಡೆ ಓದ್ಕೊಂಬಿಟ್ಟಿದ್ದೀಯೇನೋ. ಇವಾಗ ಇಷ್ಟು ಬೆಂಕಿ ಕಂಡ್ರೆ ಯಾವಾಗ ಬುದ್ಧಿ ಕಲಿ ನೀನು? ನೀನು ಸಣ್ಣ ಬಾಯಲ್ಲಿ ಮುನ್ನಾಕ. ಓ ಏನು ಇವನೇ ಸರಿ ಇವನು? ಏನಂಗೆ ಹದಿನಾರು ಸತಿ ಫೋನ್ ಮಾಡ್ಬೇಡ ಅಂತ ಹೇಳಿದ್ರು ಮಾಡ್ಕೊಂಡ್ ಮಾಡ್ಕೊಂಡು ಸಾಯ್ತಾನೆ. ಎಣ್ ಸಾಯಂಗೆ ಇದ್ದರ್ದು ನನ್ನ ಮಗನೇ ಕಣ್ ಹೋಗು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಅವತಾರ ಆಡ್ತಾರ, ಅವತಾರ್ವಾ ಅವತಾರ್ವಾ.
ಏಯ್ ಏನೇ ದುರಂಕಾರ ತೋರ್ತಾ ಇದೆಯಾ ನೋಡು. ನೀನು ಇರುತ್ತವೆ, ಬರ್ತೀನಿ ಇರು, ಬರ್ತೀನಿ ಇರು, ನಿನ್ನ ಕತೆ ಮುಗಿಸ್ತೀನಿ ಇವತ್ತು.
ನೀನು ಚೆನ್ನಾಗಿದ್ರೆ ನನ್ನ ಜೊತೆ ಚೆನ್ನಾಗಿರಬೇಕು. ಹೇಳ್ತಾ ಇದ್ದೀನಿ, ನಾನು ನಿನಗೆ ಭಾಳ ಕೊಡ್ತೀನಿ, ಬಾ ಮದುವೆ ಆಗಿಬಿಡೋಣ ಅಂತ ಹೇಳಿದ್ರು ಜಾಸ್ತಿ ಮಾಡ್ತಾ ಇರ್ತಾ ಇದ್ದೀನಿ ನೀನು. ಹೇಳು.
ಬಾ ಬಾ, ಏನೋ ನಿನ್ಗೂ ಜೈಲಲ್ಲಿ ಮುದ್ದೆ ಮುರಿಬೇಕಂತ ಆಸೆ ಆಗಿರ್ತದೇನೋ, ಅದಕ್ಕೆ ಆಡ್ತಾ ಇದ್ದಿ. ನನ್ನ ಅಳಿಮಯ್ಯ ಬಂದ್ಮೇಲೆ ನಂಬರ್ ಕೊಟ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ. ಇರು, ನಿನಗೆ ಮಾಡಿಸ್ತೀನಿ, ಗಾಚಾರ ಗರವನ್ನ ತೆಗಿಸ್ತೀನಿ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿಗೆ ಏನು ಅನ್ಕೊಬಿಟ್ಟಿದ್ದಿ? ಸುಮ್ಮನೆ ಎದ್ರಕೊತ್ತಾಳೆ ಅನ್ಕೊಬಿಟ್ಟಿದ್ದಿ. ನಾನು ನೋಡಿ ನೋಡಿ ಸಾಕಾಗದೆ. ಏನು ಎಷ್ಟು ದಿವಸ ಅಂತ ಸಹಿಸ ನಿನ್ನ ಆಟವ ನಿನ್ನ ಆಟವ ನೋಡಿ ನೋಡಿ ಸಾಕಾಗದ್ ನನಗುವೆ. ನೀನು ತೊಡಗಾಲ್ ಬಾಯಿ ಮುನ್ನಾಕನ ಹೋಗು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ತೊಡಗಾಲ್ ನನ್ನ ಮಗನೇ. ಒಳ್ಳೆ ಮಾತಲ್ಲಿ ಹೇಳ್ತೇವೆ ನೀ. ನಾನು ಸುದ್ದಿಗೆ ಬರ್ಬೇಡ ನೀನು. ನಾನು ಸುದ್ದಿಗೆ ಬಂದ್ರೆ ಮಾತ್ರ ನಾನು ಎಂತ ಕೆಟ್ಟ ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಓ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಮುಚ್ಕೊಂಡ್ ಮಾಡ್ಲಾ ಫೋನ? ಇನ್ನೊಂದ್ಸತಿ ಫೋನ್ ಗೀನ್ ಮಾಡ್ಬೇಡ ನೀನು ನನಗೆ. ಓ ಹೇಳ್ತೀನಿ ಸುಮ್ಕಿರು. ನನ್ನ ಅಳಿಮೈನ್ಗೆ ಎಬ್ರು ಕಂಪ್ಲೇಂಟ್ ಕೊಡ್ತೀನಿ ತರ ನಾಳೆಗೆ ನಿನ್ನ ನಂಬರ್ಗೆ. ನಾನೇನೋ ಮಾರ ಮರೋದಿ ಕಳ್ಕೊಬೇಡ್ದು ಅನ್ಕೊಂಡು ನಾನು ಸುಮ್ಮನಿರತ್ಕ. ನಿನ್ನಿಂದ ನನ್ನ ಜೀವನ ಹಾಯ್ ಕೊಟ್ಟಾಯ್ತು. ಹೆಂಗೋ ನೆಮ್ಮದಿಯಾಗಿದ್ದೆ ನಾನು. ಬಂದ್ಬಿಟ್ಟು ನನ್ನ ಜೀವನಕ್ಕೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ.
ಏಯ್, ಕೊಡೆ ನನ್ನ ನೆಕ್ಲೆಸ್ನ. ಗಿಫ್ಟ್ ಕೊಟ್ಟಿದ್ನಲ್ಲ ಕೊಡೆ. ತಿನ್ಕೊಂಡಲ್ಲಿ ಅದೆಷ್ಟು ಗೊತ್ತೇನೆ ಅದ್ರ ವ್ಯಾಲ್ಯೂ? ಐದಾರು ಲಕ್ಷ ಕಡೆ, ಐದಾರು ಲಕ್ಷ ದುಡ್ಡು ಕೊಡೆ, ಇಲ್ಲ ನನ್ನ ಗೋಲ್ಡ್ ಕೊಡೆ. ಕೊಡೆ, ಇಸ್ಕೋಬೇಕಾದ್ರೆ ಚೆನ್ನಾಗಿತ್ತೇನೆ. ಏಕೆ ಇಸ್ಕೊಂಡೆ ನೀನು? ಇಷ್ಟಪಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡಿರತ್ತ ನೀನು?
ನೀನು ನನ್ನ ಕೈ ಕೊಟ್ಟಿದ್ದ, ಆ ಕಂಬ್ಲಿ ಕೈ ಕೊಟ್ಟಿದ್ದ, ಅವ್ಳು ಮಡಿಕೊಂಡಳಕ ಹೋಗು. ನನ್ನ ಕೈ ಕೊಟ್ಟಿಲ್ಲ ಅಂತ ಹೇಳ್ತಾರ ನನಗೆ. ಹೇಳ್ತಾರವ ಹೇಳು. ಓ ನನ್ನ ಕೈಲಿ ಒಂದಿವ್ಸ ಕೊಟ್ಟು ಮಡಗಿದ್ದಾಗ ನನ್ನ ಗಂಡ ನೋಡಿದ್ಕೆ ಕಂಬ್ಲಾಟಿದ್ದು ನಂದಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟೆ ಅಂತ ಹೇಳಿವ ನಾನು. ಓ ಅವಳ ತಾವೇ ಹೋಗಿ ಇಸ್ಕೊಬರೋಗು. ಅವಳು ಜೈಲಲ್ಲಿ ಮುದ್ದೆ ಮುರಿತಾಳೆ. ತೊಡಗಲ್ ಮುಡೆ ಕಲಿಬಾರ್ದು ಕಲ್ತ್ರೆ ಇನ್ನೇನು ಕಲ್ತಾರು? ಇನ್ನೇನಾದದು? ಕೇಳ್ಗಲ್ಕ ನಾಯಿ ಮೊಟ್ಟೆ ಇಕ್ತಂಗೆ ಕಲಿಬಾರ್ದು ಕಲ್ತ್ರೆ ಆಗ್ಬಾರ್ದೆ ಆಗೋದು, ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗೋದು. ಹೇಗೆ ಬೆಂಕಿ ಕಂದರು ಹೋಗು ಹೋಗು. ಸುಮ್ಮನೆ ನನಗೆ ಬಿ ಪಿ ರೇಜ್ ಮಾಡ್ಬೇಡ ನನ್ನ. ನ್ಯಾಯವಾಗಿ ಬುದ್ಧಿ ಕಲಿ. ಏನೋ ಊರಂತ ಸುಮ್ಮನಿರತ್ಕೇನೋ ನೋಡು. ಹೇಳ್ತಾವನಿ, ನನ್ನ ಪಾಡ್ಗೆ ನಾನು ಬಿಟ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ನಿನ್ ಕೊಟ್ಟು ತಪ್ಪು ಮಾಡಿದ ಎದ್ರಕೊಂಡು ಹುಡ್ಗಕ್ಕೆ. ತಪ್ಪು ಮಾಡೋರು ಭಯ ಪಡ್ಬೇಕು, ತಪ್ಪು ಮಾಡಿ ಅಂದ್ರೆ ಯಾಕೆ ಭಯ ಪಡ್ಬೇಕು? ಹೇಳ್ತಾವನಿ, ನಾನು ಮಾಡಿರೋ ತಪ್ಪಿಗೆ ನಾನು ಪಶ್ಚಾತ್ತಾಪ ಪಟ್ಕೋಬೇಕು. ನಾನು ನನ್ನ ಗಂಡನ ತಕ್ಕ ಹೋಗಿ ಸೇರ್ಕೋಬೇಕು ಅಂತ ನಾನು ಇಲ್ಲಿ ಸತ್ ಪ್ರಯತ್ನ ಮಾಡ್ತಾ ಕುಂತೀನಿ. ಮಧ್ಯದಲ್ಲಿ ಫೋನ್ ಮಾಡಿ ಮಾಡಿ ಅವ್ನು ತೊಂದರೆ ಕೊಡ್ತಾನೆ ಇವನು. ತೊಂದರೆಯ ನಿನ್ನ ಜನ್ಮಕ್ಕೆ ಥೂ, ನಿನ್ನ ಯೋಗ್ಯತೆಗೆ ಬೆಂಕಿ ಕಕ್ಕನ ಹೋಗು. ಇನ್ನು ನಿಮ್ಮ ಹತ್ರ ಮಕ್ಳು ನನ್ನ ಮಕ್ಳು ಇದ್ಬಿಟ್ರೆ ಒಸಿ ಒಳ್ಳೇದಾಯ್ಕೆ ಕಣಪ್ಪ. ಎಷ್ಟೋ ಸಂಸಾರಗಳು ನೀರು ಪಾಲು ಬೀದಿ ಪಾಲಾಗೋಯ್ತವೆ. ಎಷ್ಟೋ ಸಂಸಾರದಲ್ಲಿ ನಿಮ್ಮಂಥವ್ರು ಹುಳಿ ಹುಳಿಯಿಂದ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಾರೋ, ಎಷ್ಟು ಜನ ಎಷ್ಟು ಕೊಲೆ ಹಳೆ ಕೊಲೆಗಳಾದವು. ನಿಮ್ಮಂಥ ನನ್ನ ಮಕ್ಕಳಿಂದ ಎಷ್ಟೋ ಸಂಸಾರಗಳು ಹಾಳಾಯ್ತವೆ. ಮದುವೆ ಆಗಿರೋಳು ಅಂದಾಗ ಗೌರವ ಕೊಡೋದು ಕಲಿ. ಗಂಡನ ಬಿಟ್ಬಿಟ್ಟು ಮದುವೆ ಆಯ್ತೀನಿ ಅನ್ಕೊಂಡು ನಿಂತ್ಕೊಬೇಡ. ನಿನ್ನ ಯೋಗ್ಯತೆ ಬೆಂಕಿ ಕತ್ತು. ನಿನ್ನಂಥ ಲೋಪ ನನ್ನ ಮಗನ ಕೊಟ್ಟು ಮಾತಾಡ್ತೇನೆ ಅಂತ ನನಗೆ ಅಸಹ್ಯ ಆಯ್ತದೆ ನನಗೆ. ಮುಳುಗು ಫೋನ, ಜಾಸ್ತಿ ಮಾತಾಡಬೇಡ ನೀನು.
ಏಯ್ ನೀನು ಕಡೆ ಲೋಫರ್, ನಾನು ಕೊಡೆ ಲೇ, ನಂದು ಒಡವೆ ಕೊಡೆ ಕೊಡೆ. ನಾ ಐದು ಲಕ್ಷದ ಆರು ಲಕ್ಷ ಬಾಳುತ್ತೆ ಕಣೆ ಲೇ, ಕೊಡೆ ಲೇ ಕೊಡೆ.
ಏನು ಕೊಟ್ಟರು ಏನು ಕೊಟ್ಟರು ಏನಪ್ಪ ಕೊಟ್ಟರು? ಸರಿಯಾಗಿ ಹೇಳ್ತಿದ್ದೀನಿ ನೀನುವೇ. ಕೊಡ್ತಾರೆ ನಿನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು. ಮಡ್ಗು ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ ನೀನು. ಅವತಾರ ಆಡ್ತಾನೆ ಅವತಾರ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನಾನೇ ಫೋನೇ ತಗೊಂಡೋಗಿ ಪೊಲೀಸ್ ಪೊಲೀಸರಿಗೆ ಕೊಡ್ತೀನಿ ಕಲ ನಾನು. ಹೇಳವ್ರೆ ಅವನೇನೋ ತಿರ್ಗ ನೀನು ಸುದ್ದಿಗೆ ಬಂದ್ರೆ ಕೋ ಬಮ್ಮ ನೀನು ಅಂತ ಹೇಳವ್ರೆ ಪೊಲೀಸರು ಪರಿಚಯ ಆಗವ್ರೆ. ಹೇಳ್ತೀನಿ ಸುಮ್ಕಿರು, ಹೇಳ್ತೀನಿ, ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ. ಹುಷಾರು, ಇನ್ನೊಂದ್ಸತಿ ಫೋನ್ ಮಾಡಿದ್ರು ಮಾತ್ರ ನೀನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ.
ಹೌದಾ? ಹೌದೇನೆ? ನನಗೆ ಭಯ ಪಡ್ತೀಯೇನೆ? ಆಯಿತು ಕಣೆ, ಆಯಿತು. ನೋಡು, ಒಂದಲ್ಲ ಒಂದು ಟೈಮ್ ನನಗೆ ಬರುತ್ತೆ. ಆಮೇಲೆ ನಾನು ನೀನು ಏನು ಅಂತ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ.
ಅಯ್ಯಯ್ಯ, ಏನು ತೋರಿಸಿ ತೋರ್ಸಪ್ಪ ನೋಡ್ತೀನಿ. ಲೋ ಏನು ತೋರಿಸಿ? ಅದೇ ಫೋಟೋಗಳು ಎಡಿಟ್ ಮಾಡ್ಬಿಟ್ಟು ಕೆಟ್ಟ ಕೆಟ್ಟ ತೋರಿಸ್ಬಿಟ್ರೆ ನೀನು ದೊಡ್ಡ ಮನ್ಸು ಅನ್ಸ್ಕೊಳಕಿಲ್ಲ. ಎಡಿಟ್ ಅಂತ ಎಲ್ಲರಿಗೂ ಗೊತ್ತಾಯ್ತದೆ ಕತೆ. ನಾನೇನು ಎದ್ರಕೊಳಕಿಲ್ಲ ನಾನು. ಅದೇನಾದ್ರು ಆಗೇ ಬಿಡ್ಲಿ, ಎದ್ರಕೊಂಡು ಎದ್ರಕೊಂಡು ಸಾಯಕ್ಕೆ ಒಂದೇ ಸತ್ರ ಒಳ್ಳೆ ನೆಮ್ಮದಿನೇ. ಅದೇನಾದ್ರು ಆಗ್ಲಿ, ನಿನ್ನ ತಲೆಗೆಡ್ಸ್ಕೊಳಕಿಲ್ಲ. ಆಯ್ತು ಹೋಗು. ನಿನ್ನ ಹತ್ರ ನನ್ನ ಮಕ್ಳು ಕೊಟ್ಟು ನಾನು ಮಾತಾಡೋದ್ನಲ್ಲ, ನನ್ನ ಗಂಡಂಗೆ ಕಾಣ್ದಂಗೆ ಮರೆ ಮೋಸ ಮಾಡ್ಕೊಂಡು ಕೊಟ್ಟು ಮಾತಾಡೋದ್ನಲ್ಲ, ಅದಕ್ಕೆ ನಾನು ಅನ್ಭವಿಸ್ತಿರೋದು. ತಪ್ಪು ಮಾಡಿಲ್ಲ ಏನಿಲ್ಲ, ದೂರ ಓಡಿಸ್ಕೊಂಡೆ.
ಅನ್ಬಾರ್ದೆ ನನ್ನ ಕಡೆ ಜನಗಳ ಕೈಲಿ. ನಿನ್ನಿಂದವ ನಿನ್ನಿಂದ ಭಾಳ ಬಹುಮಾನ ಪಡ್ತೀನಿ ನಾನು. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರ ಅದು ಏನು ಕತೆ ಅನ್ನೋದು ನನಗೆ ಗೊತ್ತಿಲ್ಲ. ಮಾಡಬೇಡ ಅಂದ್ರೆ ಮಾಡಬೇಡ, ಸರಿಯಾ? ಮುಡ್ಗು.
ಹೌದಾ, ಇಷ್ಟೊಂದು ಮಿಕ್ಮೀರೋಗಿದ್ಯಾ? ನಿನ್ನ ದುರಂಕಾರಕ್ಕೆ ತೋರಿಸ್ತೀನಿ. ಒಂದಲ್ಲ ಒಂದು ದಿವಸ ನಿನಗೆ ಯಾವ ಥರ ಪರಿಸ್ಥಿತಿ ಬರುತ್ತೆ ಅಂತ ನೋಡ್ತಾ ಇರು, ಆಯಿತಾ? ಓಕೆ, ಇವಾಗ ನೀನು ಬಿಡ್ತೀನಿ ಫ್ರೀಯಾಗಿ, ಇರು ಇರು ಆರಾಮಾಗಿ. ಆದರೆ ಒಂದಲ್ಲ ಒಂದು ದಿವಸ ನೀನು ನೋಡ್ಕೊ ನಿನ್ನ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂದ್ಬಿಟ್ಟು.
ಅಯ್ಯಯ್ಯ, ಆಯ್ತು ಹೋಗ್ಲ. ಓಲ ಅದೇನದ ಆಗೇ ಬಿಡ್ಲಿ. ಅಯ್ಯ, ಆದ್ರೆ ಯಾಕೆ ಓದೋ ಸಿಪ್ಪೆ ತಲೆ ಕೆಡ್ಸ್ಕೊಳಕಿಲ್ಲ ನನ್ನ ಕತೆ. ಏನಿದ್ದು ಏನು ಜಯಿಸ್ಬೇಕಾಗಿಲ್ಲ, ಏನು ರಾಜ್ಯ ಆಳ್ಬೇಕಾಗಿಲ್ಲ ನಾನು. ಅಯ್ಯ, ನಾನು ತೀರ್ಮಾನ ಮಾಡ್ಕೊಂಡಿನಿ ಕಲ. ಅಲ್ಲ, ನಾನು ಸುದ್ದಿ ಬಂದ್ರೆ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟು ಏನೋ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ, ನಿನ್ನ ಹೆಸರು ಬರ್ದು ಮಾಡ್ಬಿಟ್ಟು ಕಲ. ಅಷ್ಟೇ ಕಲ ನಾನು ಮಾಡೋದು, ಏನು ಮಾಡೋಕ್ಕಿಲ್ಲ ನಾನು. ಅಷ್ಟೇ ಮಾಡೋದು. ನಿನ್ನ ನಿನ್ನ ಸರಿ ಸಿಗಿಸ್ತೀನಿ ನಾನು. ನೋಡ್ಕಲ ನನ್ನ ಪರಿ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು.
ಏಯ್, ಹೇಳ್ತಾ ಇಲ್ವಾ ಮತ್ತೆ ಫೋನ್ ಮಾಡಲ್ಲ ಅಂದ್ಬಿಟ್ಟು? ಏನು ಅನ್ಕೋತಾ ಇದೆಯಾ ನೀನು? ಜಾಸ್ತಿ ಮಾತಾಡಬೇಡ. ನಾನೇನಾದರೂ ತಿರ್ಗಾ ಫೋನ್ ಮಾಡ್ತೀನಿ ಅಂತ ಹೇಳ್ದೆ ನಿನಗೆ? ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಾನು? ಮತ್ತೆ ಮತ್ತೆ ಹೇಳ್ತಾ ಇದ್ದಿಲ್ಲ. ಸಾಯ್ತೀನಿ ಸಾಯ್ತೀನಿ ಅಂತ ಸತ್ರ ಸಾಯಿ, ನನಗೆ ಕಂಪ್ಲೇಂಟ್ ಕೊಟ್ಟು ಸಾಯ್ತೀಯ ನೀನು?
ಇನ್ನು ನಿನ್ನ ನೀನು ಸಾಯ್ಬೇಕಾದ್ರೆ ಕಂಪ್ಲೇಂಟ್ ಕೊಡ್ತಾನೆ ಹಂಗೆ ಇರಕ್ಕದ ಕೊಟ್ಬಿಟ್ಟು ನೀನು ಮುದ್ದೆ ಮುರ್ಸ್ಬೇಕಲ್ಲ, ಮುದ್ದೆ ಮುರಿಲಿ ಅಂತ ಮುರ್ಸೋಕೆ ಕಣಪ್ಪ.
ನಿನಗೆ ಬಹಳ ದುರಂಕಾರ, ನಿನಗೆ ನಿನ್ನ ದುರಂಕಾರಕ್ಕೆ ಗೊತ್ತಾಗುತ್ತೆ, ಸುಮ್ಮನಿರು. ಒಂದಲ್ಲ ಒಂದಿನ ನಿನಗೆ ಗೊತ್ತಾಗುತ್ತೆ ಅಲ್ಲ.
ಅದೇನು ಗೊತ್ತಾದ್ರು ಗೊತ್ತಾಗ್ಲಿ. ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಹೇಳ್ದಲ್ಲ ಹಂಗೆ ಮಾಡ್ತೀನಿ.
ಆಯಿತು ಆಯಿತು, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಫೋನ್ ಮಾಡ್ದಾನೆ ಇರ್ಬೋದು, ಆದರೆ ನಾನು ಮಾತ್ರ ನೀನು ಮರಿತೀನಿ, ನೀನು ಬಿಟ್ಟು ಹೋಗ್ತೀನಿ ಅನ್ನೋದೆಲ್ಲ ಸುಳ್ಳು. ನಾನು ಎಷ್ಟು ಪ್ರೀತಿಸ್ತೀನಿ ಅಂತ ಅರ್ಥ ಮಾಡ್ಕೊಳ್ಳೆ ನೀನು, ಅರ್ಥ ಮಾಡ್ಕೊ. ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ನಾನು? ನನ್ನ ಪ್ರೀತಿನೇ ಅರ್ಥ ಮಾಡ್ಕೋತಾ ಇಲ್ವಲ್ಲ ನೀನು? ಏಯ್ ಛೇ.
ನಿನ್ನ ಪ್ರೀತಿಗೆ ಬರ್ಬಾರ್ದು ಬಂದು ಹೋಗು, ದೊಡ್ಡ ರೋಗ ಬರ. ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ ನೀನು, ಪುರಾಣಗಳು ಆಡ್ಬೇಡ ಅನ್ಕೊಟ್ಟೆ.
ಸರಿ ಸರಿ ಸರಿ, ಓಕೆ ಓಕೆ ಓಕೆ, ಇಟ್ಬಿಡ್ತೀನಿ ಬಿಡು. ಕುಯ್ ಕುಯ್ ಕುಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.